ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಕಡಿಮೆ ಗ್ರಾಮ್ನಲ್ಲಿ ಚಿನ್ನದ ಹವಳದ ಒಡವೆಗಳನ್ನು ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇರುವ ಚೈನು 2.5ರಿಂದ 3 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ನೆಕ್ಸ್ಟ್ ಇದನ್ನು ನೋಡೋದಾದರೆ 3.5 ಗ್ರಾಮ್ನಲ್ಲಿ ನಮಗೆ ಈ ಬ್ಯೂಟಿಫುಲ್ ಆಗಿರುವಂಥ ಚೈನನ್ನು ಮಾಡಿಕೊಡ್ತಾರೆ ನೋಡಿ. ಅಲ್ಲಿ ಕೆಳಗಡೆ ಇರುವಂಥ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಇದು ಎರಡೆಳೆ ಸರ ನೋಡಿ, ಮಧ್ಯದಲ್ಲಿ ಒಂದು ಮೂರು ಮೂರು ಹವಳದ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು 7 ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಇದು ಬಂದ್ಬಿಟ್ಟು ಲಾಂಗ್ ಹಾರ ನೋಡಿ, 18 ಗ್ರಾಮಲ್ಲಿದೆ. ಇದು ರತನ್ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಅದಕ್ಕೆ ಕರೆ ಮಾಡ್ಬೋದು ಡೀಟೇಲ್ಸ್ಗಾಗಿ. ನೆಕ್ಸ್ಟ್ ಇದು ಕೂಡ ರತನ್ ಜ್ಯುವೆಲ್ಲರ್ಸಲ್ಲೇ. ಇದು 3 ಗ್ರಾಮ್ ಮೇಲೆ 700 ಮಿಲಿ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಸಿಂಗಲ್ ಆಗಿ ಮುತ್ತಿನ ಹಾರ. ನೆಕ್ಸ್ಟ್ ಇದು ಕಿವಿ ಓಲೆಗಳನ್ನು ನೋಡ್ಬೋದು ನೀವು, 6 ಗ್ರಾಮಲ್ಲಿದೆ. ಎಷ್ಟು ಬ್ಯೂಟಿಫುಲ್ ಆಗೈತೆ. ಇದು ಕೂಡ ಕರೆ ಮಾಡೋದಕ್ಕೆ ಅಲ್ಲಿ ಮೇಲೆ ನಂಬರ್ ಇದೆ ನೋಡಿ, ಅದಕ್ಕೆ ಡೀಟೇಲ್ಸ್ ಕೇಳಿ. ನೆಕ್ಸ್ಟ್ ಇದನ್ನು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. 20 ಗ್ರಾಮಲ್ಲಿ ಇದೊಂದು ಹಾಕಿದರೆ ಸಾಕು, ಮತ್ತು ಯಾವ ಒಡವೆನೂ ಬೇಡ, ಅಷ್ಟೊಂದು ಚೆನ್ನಾಗಿದೆ ಈ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹೇಳೋದಾದರೆ ಇದು ಎರಡೆಳೆ ಸರ ನೋಡಿ. ಇದ್ರ ವೇಟ್ ಬಂದ್ಬಿಟ್ಟು 30 ಗ್ರಾಮು ನೋಡಿ. ಇದು ಕೂಡ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿ ಇದರ ಡೀಟೇಲ್ಸ್ ಎಲ್ಲ ಕೇಳ್ಕೊಬೋದು ನೀವು. ನೆಕ್ಸ್ಟ್ ಹೇಳೋದಾದರೆ ಎರಡೆಳೆ ಮುತ್ತಿನ ಹಾರ ನೋಡಿ. ಇದು 3 ಗ್ರಾಮಲ್ಲಿ ನಮಗೆ ಮಾಡಿಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಹವಳ ಹಾಕಿದ್ದಾರೆ, ಹಾಗೆ ಒಂದು ಮುತ್ತು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಈ ಶಾರ್ಟ್ ನೆಕ್ಲೆಸ್ ನೋಡ್ಬೋದು, ಇದು 12 ಗ್ರಾಮಲ್ಲಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಈ ಬಳೆ ಹೇಳೋದಾದರೆ ಇದು ಕೂಡ 12 ಗ್ರಾಮಲ್ಲಿ ನಮಗೆ ಸಿಗುತ್ತೆ. ಇದು ರತನ್ ಜ್ಯುವೆಲರ್ಸು. ಕೆಳಗಡೆ ಇರುವಂಥ ನಂಬರ್ಗೆ ನೀವು ಕರೆ ಮಾಡಿ ಈ ಬಳೆ ಬಗ್ಗೆ ಡೀಟೇಲ್ಸ್ ಕೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಈ ಸರ ನೋಡಿ. ಇದು ಸರ, ಈ ವೇಟ್ ಬಂದುಬಿಟ್ಟು 9 ಗ್ರಾಮಲ್ಲಿ ನಮಗೆ ಮಾಡಿಕೊಡ್ತಾರೆ. ಮೇಲೆ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಈ ಡೀಟೇಲ್ಸ್ ಬಗ್ಗೆ ತಿಳ್ಕೊಳ್ಳಿ. ನೆಕ್ಸ್ಟ್ ಈ ಸರ ನೋಡ್ಬೋದು, 18 ಗ್ರಾಮ್ ಮೇಲೆ 380 ಮಿಲಿ ಇದೆ ಇದು. ಇದು ಶಾರ್ಟ್ ನೆಕ್ಲೆಸ್ ತುಂಬ ಚೆನ್ನಾಗಿದೆ. ಅಲ್ಲೊಂದು ಒಂದೊಂದು ಹವಳ ಇದೆ ಮತ್ತು ಮುತ್ತುಗಳನ್ನು ಹಾಕಿ ಮಾಡಿದ್ದಾರೆ. ನೆಕ್ಸ್ಟ್ ಈ ಬಳೆಗಳ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಹಸಿರು ಬಳೆ ಜೊತೆ ಈ ಹವಳದ ಬಳೆಗಳನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ವೇಟ್ ಬಂದುಬಿಟ್ಟು ಈ ಬಳೆದು 35 ಗ್ರಾಮ್ ಮೇಲೆ 640 ಮಿಲಿ ಇದೆ ಇದರ ವೇಟು. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹವಳದಿಂದನೇ ಮಾಡಿದ್ದಾರೆ ಇದನ್ನು, ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ಡೀಟೇಲ್ಸ್ ಆಗಿ ಕೆಳಗಡೆ ಇರುವ ನಂಬರ್ಗೆ ಕರೆ ಮಾಡಿ. ಈ ನೆಕ್ಲೆಸ್ ವೇಟ್ ಬಂದುಬಿಟ್ಟು 18 ಗ್ರಾಮ್ ಮೇಲೆ 670 ಮೇಲೆ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಇದು ಹವಳದ ಹಾರ ನೋಡ್ಬೋದು. ಕೆಳಗಡೆ ಒಂದು ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ. ಇದ್ರ ವೇಟು 11 ಗ್ರಾಮ್ ಮೇಲೆ 976 ಮಿಲಿ ಇದೆ ನೋಡಿ. ನೆಕ್ಸ್ಟ್ ಈ ಬಳೆಗಳನ್ನು ನೋಡಿ. ಇದು ಸೈಜ್ ಬಂದುಬಿಟ್ಟು 2.5, ವೇಟ್ ಬಂದುಬಿಟ್ಟು 31 ಗ್ರಾಮ್ ಮೇಲೆ 600 ಮಿಲಿ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟು ಈ ಸರನ್ ನೋಡ್ಬೋದು ನೋಡಿ. ಇದ್ರ ವೇಟ್ ಬಂದುಬಿಟ್ಟು 15 ಗ್ರಾಮ್ ನೋಡಿ. ಇದು MB jewellers ಮೈಸೂರಲ್ಲಿರೋದು. ಕಾಂಟ್ಯಾಕ್ಟ್ ನಂಬರ್ ಮೇಲೆ ಇದೆ ನೋಡಿ, ಅದಕ್ಕೆ ಕರೆ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ. ನೆಕ್ಸ್ಟ್ ಇದು ಕೂಡ MB ಜ್ಯುವೆಲರ್ಸಲ್ಲೇ ಸಿಗುತ್ತೆ. ಇದು ಬಂದುಬಿಟ್ಟು 19 ಗ್ರಾಮು ವೇಟ್ ಇದೆ. ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.